ಸಂಘ ದಕ್ಷ ಅಗ್ರೇಸ ಏಕ್ ಏಕ್ ದೋ ಏಕ್ ದೋ.
ಆಗ ಆಸೀನರಾಗಿರುವ ನಾವೆಲ್ಲರೂ ಎದ್ದು ನಿಂತುಕೊಳ್ಬೇಕು. ವೇದಿಕೆಗೆ ಮುಖ್ಯ ಅತಿಥಿಗಳ ಆಗಮನದ ಬಳಿಕ ಧ್ವಜಾರೋಹಣವಾಗುತ್ತದೆ. ಉಪವಿಶ ಆಜ್ಞೆ ಬಂದ ನಂತರ ಸಜ್ಜನ ಬಂಧುಗಳು, ಶ್ರದ್ಧೆಯ ತಾಯಂದಿರು ಅಲ್ಲೇ ಕುಳಿತುಕೊಳ್ಬೇಕು. ವಿಜಯದಶಮಿ ಉತ್ಸವದ ಬೌದ್ಧಿಕ ನಡೀಲಿಕ್ಕಿದೆ. ಧನ್ಯವಾದ ಸಮರ್ಪಣೆ ಬಳಿಕ ಸಂಘದ ಪ್ರಾರ್ಥನೆ. ಈ ಸಂದರ್ಭದಲ್ಲಿ ಸಜ್ಜನ ಬಂಧುಗಳು, ಶ್ರದ್ಧೆಯ ತಾಯಂದಿರು ಎದ್ದು ನಿಂತುಕೊಳ್ಬೇಕು. ಧ್ವಜಾವತರಣ ಆಗಿ ಸಂಘ ವಿಕಿರ ಆಗುವ ಮೂಲಕ ಇವತ್ತಿನ ಉತ್ಸವವು ಕೊನೆಗೊಳ್ಳಲಿಕ್ಕಿದೆ. ಇವತ್ತಿನ ಉತ್ಸವ ಸಂದರ್ಭದಲ್ಲಿ ನಾವು ಕೆಲವೊಂದು ಸೂಚನೆಗಳನ್ನು ತಿಳಿಸ.
ತೀನ್ ನಮಸ್ಕಾರ, ಚಾರ್ ಸಿದ್ಧ. ಇನ್ನೊಂದ್ಸಲ ಮಾಡೋಣ. ವಿಭಾಗಶಃ ಏಕ್ ನೇರ, ದೋ ತೀನ್ ಚಾರ್. ಒಂದ್ಸಲ ಮಾಡೋಣ. ಕುರುವರಿ ಆಜ್ಞೆಯೊಟ್ಟಿಗೆ ಬರಬೇಕು. ಚಾರ್ ಪಾಂಚ್ ಆಟ್ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್. ದ್ವಿತೀಯ ಯೋಗ. ಮೊದಲಿಗೆ ಕೈ ಈ ರೀತಿ ನೇರ. ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ಏಕ್ ದೋ ತೀನ್ ಚಾರ್ ಪಾಂಚ್ ಸಾತ್ ಆಟ್. ಇದು ನಾವು ಉಪವಿಷ್ಟ ವ್ಯಾಯಾಮದ ಪ್ರದರ್ಶನ ಮಾಡುವುದಕ್ಕೆ ಈ ರೀತಿಯಾಗಿ ಒಂದರಿಂದ ನಾಲ್ಕರವರೆಗೆ ನಾವು ಘೋಷದಲ್ಲಿ ಆನಂತರ ಪ್ರದರ್ಶನ ಮಾಡುವಾಗ ನಾವು ಮಾಡ್ತೇವೆ.
ತಕ್ಷಣ ಹಿಂದೂ ಸಮಾಜ ಸ್ಪಂದಿಸ್ತದೆ. ಸ್ವಲ್ಪ ಹಿಂದಿನ ಕಥೆಯನ್ನು ಯೋಚನೆ ಮಾಡುವುದಾದ್ರೆ, ರಾಮ ಮಂದಿರದ ಅಭಿಯಾನ ಸಂಘ ಕೈಗೆತ್ತಿಕೊಂಡಂತಹ ಅಭಿಯಾನ. ಆದರೆ ಇಡೀ ಹಿಂದೂ ಸಮಾಜ ಸಂಘದ ಜೊತೆ ನಿಂತು ರಾಮ ಮಂದಿರಕ್ಕೆ ಕೈ ಜೋಡಿಸಿತು. ಅದರ ಪರಿಣಾಮ ರಾಮ ಮಂದಿರ ಅಯೋಧ್ಯೆಯಲ್ಲಿ ಆಯಿತು. ಹಾಗೆ ಅನೇಕ ಘಟನೆಗಳನ್ನು, ಉದಾಹರಣೆಗಳನ್ನು ಸಂಘ ಏನು ಮಾಡಿದೆ ಅನ್ನುವಂಥದ್ದಕ್ಕೆ ನಾವು ಉದಾಹರಣೆಯಾಗಿ ಕೊಡಬಹುದು. ಹಾಗೆ ಸಂಘ ಬೆಳೀತಾ ಬಂದಂಥ ಸಂದರ್ಭದಲ್ಲಿ ನಾವು ಅನೇಕ ವರ್ಷಾಚರಣೆಗಳನ್ನು ನೋಡ್ತಾ ಬಂದ್ವಿ. ನಮಗೆಲ್ಲರಿಗೂ ವಿಶೇಷ ಅಂತ ಅನಿಸ್ತದೆ. ಸಂಘ ನೂರು ವರ್ಷ ಆಗ್ತಾ ಬಂತು. ಈ ನೂರು ವರ್ಷದ ಸಂದರ್ಭದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬೋದು, ನಾವೆಲ್ಲರೂ ಒಂದೇ ಕಡೆ ಸೇರ್ಬೋದು ಅನ್ನೋಂಥ ಆಸೆ ನನಗೂ ಇತ್ತು, ಸ್ವಯಂ ಸೇವಕರಿಗೆಲ್ಲರಿಗೂ ಇತ್ತು. ಆದರೆ ಸಂಘದ ಹಿರಿಯರು ನಿಶ್ಚಯ ಮಾಡ್ತಾರೆ, ಈಗ ಸಂಘದ ಶತಮಾನದ ವರ್ಷ, ಇದನ್ನು ಶತಮಾನೋತ್ಸವ ಅಂತ ಕರೀಲಿಲ್ಲ, ಬದಲಾಗಿ ಶತಾಬ್ದಿ ವರ್ಷ ಅಂತ ಕರೆದ್ರು. ಶತಾಬ್ದಿ ವರ್ಷದಲ್ಲಿ ಅನೇಕ ಕೆಲಸಗಳನ್ನ ಸಂಘ ಇವತ್ತು ಜೋಡಿಸಿದೆ. ಶತಾಬ್ದಿ ಕಾರ್ಯ ಅಂತ ಅದಕ್ಕೆ ಹೆಸರನ್ನು ಕೊಟ್ಟರು. ಅದರಲ್ಲಿ ಮುಖ್ಯವಾಗಿ ಪಂಚಪರಿವರ್ತನೆ ಕೆಲಸವನ್ನ ಜೋಡಿಸಿದ್ದಾರೆ. ನಾವು ಅನೇಕ ಘಟನೆಗಳನ್ನು ನೋಡಬಹುದು. ಡಾಕ್ಟರ್ ಜಿಯವರ ಜನ್ಮಶತಾಬ್ದಿ ವರ್ಷದಲ್ಲಿ ಸಂಘ ಮತ್ತು ಡಾಕ್ಟರ್ ಜಿಯವರನ್ನ ಪ್ರತಿ ಮನೆಗೆ ಪರಿಚಯ ಮಾಡುವಂಥ ಕೆಲಸವನ್ನ ನಾವೆಲ್ಲರೂ ಮಾಡಿದ್ವಿ, ಸಂಘ ಮಾಡಿದ್ವಿ. ಸಂಘ ಅಂತಂದ್ರೆ ಏನು, ಡಾಕ್ಟರ್ ಜಿ ಅಂತಂದ್ರೆ ಯಾರು ಅನ್ನುವಂತಹ ವಿಷಯವನ್ನ ಪ್ರತಿ ಮನೆಗೆ ನಾವು ತಲುಪಿಸಿದೆ ತಲುಪಿಸಿದ್ದೆವು. ಆನಂತರ ಗುರೂಜಿಯ ನೂರನೇ ವರ್ಷಾಚರಣೆ ಸಂದರ್ಭದಲ್ಲಿ, ಜನ್ಮಶತಾಬ್ದಿ ವರ್ಷದಲ್ಲಿ ಹಿಂದೂ ಸಮಾಜವನ್ನ ಸಂಘಕ್ಕೆ ಪರಿಚಯ ಮಾಡುವಂತಹ ಕೆಲಸವನ್ನ ಮಾಡಿದ್ವಿ. ಸಮಾಜದ ಅನೇಕ ಸಂಘಟನೆಗಳನ್ನು ನಮ್ಮ ಜೊತೆ ಜೋಡಿಸಿಕೊಂಡು, ಅನೇಕ ಸ್ತರಕ್ಕೆ ಸಂಘಟನೆಗಳನ್ನು ಜೋಡಿಸಿಕೊಂಡು ಕೆಲಸವನ್ನು ಮಾಡಿದ್ವಿ. ಈಗ ಶತಾಬ್ದಿ ವರ್ಷದಲ್ಲಿ ಸಂಘವನ್ನು ಸಮಾಜಕ್ಕೆ ಪರಿಚಯಿಸುವಂತಹ, ಸಮಾಜದ ವ್ಯಕ್ತಿಗಳನ್ನು ಸಂಘಕ್ಕೆ ಪರಿಚಯ ಮಾಡುವಂತಹ ಕೆಲಸವನ್ನ ಸಂಘ ಕೈಗೆತ್ತಿಕೊಂಡಿದೆ. ಪಂಚಪರಿವರ್ತನೆ ಕೆಲಸ ಅಂತ ಹೇಳಿದೆ.
ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂರಾಷ್ಟ್ರಾಂಗಭೂತಾ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ. ಅಜಯ್ಯಾಂಚ ವಿಶ್ವಸ್ಯ ದೇಹಿ ಸಶಕ್ತಿಂ
ಸುಶೀಲಂ ಜಗದ್ಯೇನನಂ ಬ್ರಹ್ಮವೇದ್. ಸುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.